ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಆ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಈಗಾಗಲೇ ಶ್ರವಣ ಮಾಸ, ಖಂಡಿತ ನಿಮಗೆ ಎಲ್ಲ ಪೂಜಾ ಸಾಮಗ್ರಿಗಳ ವ್ಯವಸ್ಥೆಯನ್ನು ನಮ್ಮ ಸ್ವಾಹ ಸ್ಟೋರ್ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ನಿಮಗೆ ಏನೇನು ಪೂಜೆ ಆರಾಧನೆ ಕುಂಕುಮಾರ್ಚನೆ ಮಾಡ್ತಕ್ಕಂಥವ್ರಿಗೆ ನಿಜವಾಗ್ಲೂ ಇದು ಬ್ಯೂಟಿಫುಲ್ ಕುಂಕುಮ. ಹಾಗೆ ನಿಮಗೆ ಅರಿಶಿಣ, ಗಂಧ, ಈ ಗಂಧ ಕೂಡ ನಿಮಗೆ ನಾವು ಈ ಗಂಧ ಅನ್ನೋ ಎಕ್ಸಾಂಪಲ್ ನಿಮಗೆ ಹೇಳ್ಬೋದು. ಕೆಲವೊಂದು ನಾವು ಗಂಧ ಪೌಡ್ರನ್ನ ತೊಗೊಂಬರ್ತೇವೆ, that is not A ಗಂಧದ ಪೌಡ್ರ್, ಕೆಮಿಕಲ್ ಪೌಡ್ರ್. ತುಂಬ ಅರಿಶಿಣ ಕಾಣುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಹಣೆಯಲ್ಲಿ ಕೆಲವೊಂದು ಮಾರ್ಕ್ಗಳು, ಕಿಚ್ ಕಿಚ್ಗಳು ಸ್ಟಾರ್ಟ್ ಆಗ್ತದೆ, ಕಡಿತ ಸ್ಟಾರ್ಟ್ ಆಗುತ್ತೆ, ಬ್ಲ್ಯಾಕೇಜ್ ಬ್ಲಾಕ್ ಬರ್ತಕ್ಕಂಥದ್ದಿರುತ್ತೆ. Maximum it's a very chemical product. ಸಾಧ್ಯವಾದರೆ ನಿಜವಾಗ್ಲೂ ಆ ಥರದ ಗಂಧಗಳನ್ನು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಗಂಧದ ಪೌಡರ್ ಅಂತ ಸಿಗ್ತದಲ್ಲ, ಅದು ತುಂಬ ಒಂದು ಅಲಂಕಾರವಾಗಿ ಚೆನ್ನಾಗಿ ಕಾಣ್ತಕ್ಕಂಥದ್ದು ಇರ್ತದೆ. ಬಟ್ ಆರೋಗ್ಯದ ವಿಚಾರ, ಚರ್ಮದ ಕಾಯಿಲೆಗಳು ಜಾಸ್ತಿ ಬರ್ತಕ್ಕಂಥದ್ದು ಇರುತ್ತೆ. Be careful. But ನಮ್ಮಲ್ಲಿ ಸಿಗ್ತಕ್ಕಂಥ ಸ್ವಾಹ ಸ್ಟೋರಲ್ಲಿ ಸಿಗ್ತಕ್ಕಂಥ ಗಂಧದ ಬಿಲ್ಲೆಗಳು ಸಿಗುತ್ತೆ, ಗೋಪಿ ಚಂದನದ ಬಿಲ್ಲೆಗಳು ಸಿಗ್ತಕ್ಕಂಥದ್ದಿರುತ್ತೆ. ಗಂಧದ ಚಿಕ್ಕ ಚಿಕ್ಕ ನಿಮಗೆ ಆ ಟ್ಯಾಬ್ಲೆಟ್ಸ್ ಥರ ಒಂದು ಗಂಧದ ಬಿಲ್ಲೆಗಳು ಸಿಗುತ್ತೆ. ಇವೆಲ್ಲ ತುಂಬ ವಿಶೇಷವಾಗಿರ್ತಕ್ಕಂಥ ಒಂದು ಗಂಧದಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟ್ಗಳು. ಇದರಿಂದ ಗುರುವಿನ ಬಲ ಜಾಸ್ತಿ ಆಗುತ್ತೆ. ಗಂಧವನ್ನು ಧರಣೆ ಮಾಡೋದು ನೋಡ್ಬೋದು, ಗಂಧ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಗುರುವಿನ ಬಲ ಜಾಸ್ತಿ ಆಗುತ್ತೆ, ಜ್ಞಾನದ ಬಲ ಜಾಸ್ತಿ ಆಗ್ತದೆ. ಇಂಥ ಕ್ವಾಲಿಟೀಸ್ನ ಯಾವಾಗ ತಾವು ಉಪಯೋಗಿಸೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ನಿಜವಾಗ್ಲೂ ಒಂದು ಸ್ವಾಭಾವಿಕವಾಗಿ ನಿಮಗೆ ಇದರಿಂದ ತುಂಬ ಯೂಸ್ ಆಗ್ತಕ್ಕಂಥದ್ದು ಇರ್ತದೆ. ಹೌದಲ್ವೋ? ನಾನು ಯಾಕೆಂದರೆ ಪ್ರಮೋಷನ್ ಪ್ರಮೋಷನ್ ಜೊತೆಗೆ ಜೆನ್ಯೂನ್ ಆಗಿರೋದು ಕೊಡೋಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ಯಾವಾಗ ನೀವು ಈ ಥರದ ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ನೋಡಿ, ನಾನು ಇಟ್ಕೊಂಡಿರ್ತಕ್ಕಂಥ ಕುಂಕುಮ ಕೂಡ ಸ್ವಾಹದ್ದು ಒಳ್ಳೆಯ ಸ್ಮೆಲ್ ಸಿಗ್ತದೆ. ನೀವು ನಿಮಗೆ ಒಂದು ಚಿಕ್ಕ ಅನುಭವ, ನೀವು ಸ್ವಾಹ ಕೊಟ್ಟಿರ್ತಕ್ಕಂಥ ಕುಂಕುಮ ಇಟ್ಕೊಂಡು ಏನೋ ಕೆಲಸ ಮಾಡ್ತೀರ, ಬೆವಿತೀರ, ಆ ಬೆವುದು ನೀವು ಆ ಹನಿ ಅಂದರೆ ಆ ಸ್ವೆಟ್ ಬರ್ತಕ್ಕಂಥದ್ದು ಏನಾದರೂ ಆ ಮೂಗಿನ ಮೂಲಕ ಇಳಿದು ಆ ಸ್ಮೆಲ್ ಆ ಸ್ಮೆಲ್ಲನ್ನು ನೋಡ್ಕೊಳ್ಳಿ. Usually it's a very good smell, ಒಂದು ಡಿವೈನ್ ಸ್ಮೆಲ್ ಇರ್ತಕ್ಕಂಥದ್ದು ಇರ್ತದೆ. It's a very good product. ನನ್ನ ಅನಿಸಿಕೆ ಪ್ರಕಾರ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಕೆಳಗಿನ ಡಿಸ್ಕ್ರಿಪ್ಷನ್ಸಲ್ಲಿ ನಮ್ಮ ವೆಬ್ಸೈಟ್, ಸ್ವಾಹಾದ ವೆಬ್ಸೈಟ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಪ್ರಾಡಕ್ಟ್ ಬೇಕೋ ಪ್ರತಿಯೊಂದು ಪ್ರಾಡಕ್ಟ್ಗಳು ನಿಮಗೆ ಲೀಸ್ಟ್ ಸಿಗ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಕೊಂಡ್ಕೊಳ್ಳಿ, it's a very good genuine product. ಸ್ನೇಹಿತರೆ, ಈ ದಿನದ ಶನಿವಾರ ನಿಮಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಾಗೆ ಅಡೆತಡೆಗಳು ಏನಾದರೂ ಮುಖ್ಯ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ಹಾಗೆ ನಾನು ವೆಹಿಕಲಲ್ಲಿ ಹೋಗ್ತಾ ಇದ್ದೀನಿ, ಆಕ್ಸಿಡೆಂಟನ್ನು ತಪ್ಪಿಸ್ಕೋಬೇಕು, ಬರ್ತಕ್ಕಂಥ ಕೆಟ್ಟದ್ದನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಕೇವಲ ಈ ಮಂತ್ರವನ್ನು ಹೇಳಿ ಆಚೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಅನೇಕ ಕಷ್ಟಗಳು ದೂರ ಆಗುತ್ತೆ, ಕ್ಲಿಷ್ಟ ಪರಿಸ್ಥಿತಿಗಳು ದೂರ ಆಗುತ್ತೆ. ಅಷ್ಟೇ ಸತ್ಯ ಕೂಡ. ನಿಮಗೆ ಎಲ್ಲರಿಗೂ ಗೊತ್ತಿರತಕ್ಕಂಥ ಮಂತ್ರ ಮತ್ತೊಮ್ಮೆ ನಾನು ಪ್ರಸ್ತುತಪಡಿಸ್ತಿದ್ದೇನೆ ಅಷ್ಟೇ. ಸ್ನೇಹಿತರೆ, ಮೊದಲು ಈ ದಿನ ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಶನಿವಾರ ನವಮಿ ತಿಥಿ ಅಂದರೆ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ, ತದನಂತರ ನವಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲ ಪಕ್ಷ, ಶುಕ್ಲ ಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ಐವತ್ಮೂರು ನಿಮಿಷದವರೆಗೂ, yamaganda ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಆರು ಗಂಟೆ ಎಂಟು ನಿಮಿಷದಿಂದ ಏಳು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ದಿನ ನೋಡಿ, ಅಂದರೆ ಸಮಯವನ್ನು ನೋಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ ಐದು ಗಂಟೆ ನಲವತ್ತೆರಡು ನಿಮಿಷದಿಂದ ಆರು ಗಂಟೆ ಮೂವತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಗುರುವಿನ ನಕ್ಷತ್ರದಲ್ಲಿ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ ಭಾಳ ಮುಖ್ಯವಾಗಿ. ಮೊದಲನೇದಾಗಿ ಮೇಷರಾಶಿಯ ಫಲ. ಮೇಷರಾಶಿಯವ್ರಿಗೆ ವ್ಯಾವಹಾರಿಕವಾಗಿರ್ಬೋದು ಅಥವಾ ಧಾರ್ಮಿಕವಾಗಿರ್ಬೋದು, ಪ್ರಯಾಣಗಳು ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಒಂದು ದೂರ ಪ್ರಯಾಣಗಳು ಬರ್ತದೆ. ಸಂಗಾತಿಯ ವಿಚಾರದಲ್ಲಾಗಿರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ಸಾಧ್ಯತೆಗಳು ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಮೇಷರಾಶಿಯವರಿಗೆ ತೋರಿಸ್ತದೆ. ಜೊತೆಗೆ ಸಂಬಂಧದ ವಿಚಾರ ಅಂದರೆ ಅಣ್ಣ ತಮ್ಮಂದರ ವಿಚಾರ ಆಗಿರ್ಬೋದು ಅಥವಾ ಸಹೋದರ ಸಹೋದರಿಗಳ ವಿಚಾರದಲ್ಲೂ ಕೂಡ ಒಂದು ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳೆಲ್ಲ ಬಗೆಹರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ವ್ಯಾವಹಾರಿಕವಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಇರ್ತದೆ. ಈ ದಿನ ಒಂದು ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರು, ಸ್ಕ್ರಿಪ್ಟ್ ರೈಟರ್ಗಳಿಗೆ ಕೊಂಚ ಅಂಥ ವಿಶೇಷತೆ ಏನು ಕಾಣಿಸ್ತಾ ಇಲ್ಲ, ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥದ್ದು ಈ ಈ ದಿನ. ಸಾಧ್ಯವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ನಾಮಸ್ಮರಣೆ, ಹಳದಿ ವಸ್ತ್ರಗಳನ್ನು ದಾನ ಮಾಡಿ ಅಥವಾ ಹಳದಿ ಸ್ವೀಟ್ಸ್ಗಳನ್ನು ಈ ವೃದ್ಧರಿಗೆ ಕೊಡ್ತಕ್ಕಂಥ ಕೆಲಸ, ಗುರುವಿನ ಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಹಳದಿ ವಿಯರ್ ಮಾಡಿ, ಹಳದಿ ಶರ್ಟ್ಸ್ ಅಥವಾ ಹಳದಿ ಚಂದನ ಗಂಧ ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಷಭ ರಾಶಿಯವರಿಗೆ ಧನಾತ್ಮಕವಾಗಿರ್ತಕ್ಕಂಥ ವಾತಾವರಣ ಇರುತ್ತೆ. ಮಾತಿನ ಮೇಲೆ ವಿಶೇಷವಾಗಿರ್ತಕ್ಕಂಥ ನಿಗಾ ಇಡಬೇಕಾಗುತ್ತೆ ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು.
ಮಾತನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡ್ರೆ ಅಫ್ಕೋರ್ಸ್ ಈ ದಿನ ಮ್ಯಾಕ್ಸಿಮಮ್ ಲಾಭ, ಕುಟುಂಬದಿಂದ ಲಾಭ, ಸಂಘಾತಿಯಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಬಟ್ ಚೂರು ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೋಸ್ಕರ ನಾಳಿದ್ದು ಮಾತಿನ ಮೇಲೆ ನಿಗಾ ಇಡಿ. It's a very good day ಕೂಡ ಆಗ್ತದೆ. ಅಫ್ಕೋರ್ಸ್ ಗುರುವಿನ ಬಲ ಇರ್ತಕ್ಕಂಥ ದಿನ, ಜ್ಞಾನವೃದ್ಧಿ ಇರ್ತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ, ಮ್ಯಾಕ್ಸಿಮಮ್ ದಾಂಪತ್ಯದಲ್ಲಿ ಸಮಸ್ಯೆ ಇದ್ದರೂ ಕೂಡ ಉಪಶಮನ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಗುರುವಿನ ಬಲದೊಂದಿಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಕೂಡ ಆ ವೃಷಭ ರಾಶಿಯವರಿಗೆ ಲಭ್ಯ ಆಗುತ್ತೆ. ಒಳ್ಳೆಯದಾಗಲಿ ಕೂಡ. ಮಿಥುನ ರಾಶಿಯವರ ಫಲಾನುಫಲಗಳು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಮಿಥುನ ರಾಶಿಯವರಿಗೂ ಸಹಿತವಾಗಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಆರೋಗ್ಯದಲ್ಲಿ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಗುರುವಿನ ಜ್ಞಾನಕಾರಕವಾಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಇದ್ದಾನೆ. ನಿಮ್ಮ ಜ್ಞಾನ ಈಗ ಸಾತ್ವಿಕತೆ ಕಡೆಗೆ ಬರ್ತದೆ. ಈಗ ನಿಮ್ಮಲ್ಲಿ ನ್ಯೂನ್ಯತೆಗಳಿರ್ತಕ್ಕಂಥ ಒಂದು ಕಾಲ ಹೊರಟೋಯ್ತು. ಜ್ಞಾನ ಶುದ್ಧಿ ಇರ್ತಕ್ಕಂಥದ್ದು, ಯಾವಾಗಲೂ ಕೂಡ ಸಾತ್ವಿಕತೆಯನ್ನು ಕಾಣ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ತಮ್ಮ ಜ್ಞಾನಕ್ಕೆ ಸಾ ಒಂದು ಕ್ಷೇತ್ರದಲ್ಲಿ ಕೂತಿರ್ತಕ್ಕಂಥದ್ದು ಚಂದ್ರ ಇದ್ದಾನೆ. ಇದು ಕುಟುಂಬಕ್ಕೋಸ್ಕರವಾಗಿ ಜ್ಞಾನವನ್ನು, ಮಕ್ಕಳಿಗೋಸ್ಕರವಾಗಿರ್ತಕ್ಕಂಥ ವಿಚಾರಗಳನ್ನು, ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು, ಅವರ ಭದ್ರತೆಗೆ ಹೇಗೆ ಮಾಡಬೇಕು ಅಂತಕ್ಕಂಥ ವಿಚಾರಗಳು ಈ ಮಿಥುನ ರಾಶಿಯವರಿಗೆ ಖಂಡಿತ ಕಾಣಿಸ್ತಕ್ಕಂಥದ್ದು ಇರುತ್ತೆ. ಹಾಗೆ ರಾಜಕೀಯವಾಗಿರ್ತಕ್ಕಂಥ ಜ್ಞಾನ ಇರ್ತಕ್ಕಂಥದ್ದು ಕೂಡ ಎಲ್ಲ ವಿಚಾರದಲ್ಲಿ ನಾವು ಮಿಥುನ ರಾಶಿಯವರಿಗೆ ದಿನ ನೋಡೋದಾದರೆ maximum is a good day ಕೂಡ. ಸಾಧ್ಯವಾದರೆ ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಫಲಗಳು ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಕಟಕ ರಾಶಿಯವರ್ಗ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚವನ್ನು ಈ ದಿನ ತಾವು ಎಂಟ್ರಿ ಆಗ್ತೀರಿ. ಸ್ವಲ್ಪ ಬೇಸರ, ಮನೆಯ ವಿಚಾರದಲ್ಲಿ ಸ್ವಲ್ಪ ಬೇಸರ ಉಂಟಾಗ್ತದೆ, ಸ್ವಲ್ಪ ಟೆನ್ಷನ್ ಇರ್ತದೆ ಕೆಲಸದ ವಿಚಾರವಾಗಿ ಕೂಡ. ಹಾಗೆ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಯೋಚನೆ ಮಾಡಿ. ಬಟ್ ಧಾರ್ಮಿಕ ಕ್ಷೇತ್ರದಲ್ಲಿ ತಾವಿದ್ದೀರಿ ಕಟಕ ರಾಶಿಯವ್ರಿಗೆ ಬೆಸ್ಟ್ ಡೇ ಕೂಡ. ತುಂಬಾ ಮೆಡಿಟೇಷನ್ನು ಅಥವಾ ಜ್ಞಾನ ಈ ಥರದ ಆಲೋಚನೆಗಳು ಶಕ್ತಿಯುತವಾಗಿರ್ತದೆ. ಆಧ್ಯಾತ್ಮಿಕ ದೇವಸ್ಥಾನಗಳನ್ನು ಈ ಥರದ ಜಾಸ್ತಿ ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಅಫ್ಕೋರ್ಸ್ ಇದು ವೆರಿ ಗುಡ್ ಡೇ. ಆದರೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೊಳ್ಳಿ. ಹಳದಿ ವಸ್ತ್ರಗಳನ್ನು ದಾನ ಮಾಡಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹಗುರವೇ ನಮಃ ಉತ್ತರಾಭಿಮುಖವಾಗಿ ಕೂತು ಹನ್ನೊಂದು ಬಾರಿ ಪಠಿಸಿ, ಶುಭ ಆಗ್ತದೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೂ ಸಹಿತವಾಗಿ ಬಹಳ ವಿಶೇಷವಾಗಿ ಲಾಭ ಇರ್ತಕ್ಕಂಥ ದಿನ, ಅಧಿಕವಾಗಿ ಧನ ಲಾಭ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹನ್ನೆರಡು ಮನಿ ಅಂತ ಕೂಡ ಕರೆದ್ವಿ. ನಿಮ್ಮ ಹನ್ನೆರಡು ಮನಿ ಸಿಗ್ತಕ್ಕಂಥದ್ದು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ. ಸ್ಪೋರ್ಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ತುಂಬಾ ವಿಶೇಷ. ಅಥವಾ ಈ ದಿನ ಏನಾದರೂ ಒಂದು ಕುರಿತು ಎಕ್ಸಾಮ್ ಬರಿತಾ ಇದ್ದೀರಿ, the most good day. ಅಥವಾ ಒಂದು ಇಂಟರ್ವ್ಯೂ ಫೇಸ್ ಮಾಡ್ತಾ ಇದ್ದೀರಿ, it's a very good day ಕೂಡ. ಕೆಲಸದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು.
ಬಂಧು ಬಾಂಧವರಿಂದ ಶುಭತ್ವ ಇರ್ತಕ್ಕಂಥ ದಿನ ಸಿಂಹರಾಶಿಯವರಿಗೆ, ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಅಹಮ್ಮಿಂದ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ನಾನು ಉಳಿಸ್ಕೊಳ್ಳಬೇಕು ಅಂತಕ್ಕಂಥ ಅಹಂ ಇರ್ತದೆ. ಆದರೆ ಧಾರ್ಮಿಕವಾಗಿ ಚಿಂತನೆಗಳನ್ನು ಮಾಡಿಕೊಳ್ಳಿ, ಒಳ್ಳೆಯದೇ ಇದೆ. ಆದರೆ ಧಾರ್ಮಿಕ ಚಿಂತನೆಗಳಿಂದ ಹಣಕಾಸಿನ ವ್ಯವಸ್ಥೆ ಸುವ್ಯವಸ್ಥೆ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತದೆ, ಜ್ಞಾನದಲ್ಲಿ ವೃದ್ಧಿ ಇರತಕ್ಕಂಥದ್ದು, ತಾನು ಏನೇ ಮಾಡಿ ಕೆಲಸವನ್ನು ತಗೊಳ್ಳೇಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ತದೆ. ಸಾಧ್ಯವಾದಷ್ಟು ಕೂಡ ಈ ದಿನ ಪೂರ್ತಿ ನಿಮ್ಮ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ಹಣಕಾಸಿನ ಮೇಲೆ. ಸ್ವಲ್ಪ ಜಿಪುಣತನ ಕಾಡಿಸ್ತಕ್ಕಂಥದ್ದು ಕೂಡ ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಅಫ್ಕೋರ್ಸ್ ರಾಯರ ಕುರಿತು ಆರಾಧನೆ ಅಥವಾ ಗುರುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ತುಲಾರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ಲಾಭದ ವಿಚಾರವಾಗಿ ಚಿಂತನೆಗಳನ್ನು ಮಾಡ್ತೀರಿ. ಹೊಸ ಹೊಸ ಆಲೋಚನೆಗಳು ಪ್ರಾರಂಭ ಆಗ್ತದೆ. ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ದಿನ, ಮಸ್ಟ್ ಅಂಡ್ should. ಕೆಲಸ ಬದಲಾವಣೆ ಮಾಡ್ಕೋಬೇಕಾ ಅಥವಾ ಹೊಸದಾಗಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಥವಾ ಏನಾದರೂ ನಾನು ಬದಲಾವಣೆಗಳನ್ನು ಮಾಡ್ಕೊಳ್ತಕ್ಕಂಥ ಮಾಡ್ಕೋಬೇಕಾ, ಇವೆಲ್ಲ ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ. ಕೆಲವೊಂದು ಸೋಂಬೇರಿತನನೂ ಕೂಡ ಕಾಡ್ತದೆ ವಿದ್ಯಾರ್ಥಿಗಳಿಗೆ. ಸ್ವಲ್ಪ ಸೋಂಬೇರಿತನದಿಂದ ವಿದ್ಯಾಭ್ಯಾಸದಿಂದ ನಷ್ಟ ಅಂತ ಕೂಡ ನಾನು ಅಹಂ ತುಂಬ ಜಾಸ್ತಿ ಇರುತ್ತೆ ತುಲಾರಾಶಿಯವ್ರಿಗೆ ಈ ದಿನ. ಅಹಂ ಕಡಿಮೆ ಮಾಡ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಗುರುವಿನ ಬಲ ಇಲ್ಲದ ಕಾರಣ, ಅಂದರೆ ಒಂದೊಂದು ಸತಿ ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದಾಗೆ ನಷ್ಟಗಳು ಕೂಡ ಕೊಡ್ಬೋದು. ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಧನಾತ್ಮಕವಾದಂಥ ಶಕ್ತಿ ಕುಗ್ಗುತ್ತೆ. ಇದ್ದಕ್ಕಿದ್ದಾಗೆ ಕೋಪದಿಂದ ಕುಟುಂಬದಲ್ಲಿ ಅನರ್ಥಗಳಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಕಡಲೆಕಾಳಿನ ಉಸುಲಿಯನ್ನು ಸಾಧ್ಯವಾದರೆ ಗುರುತತ್ವ ಇರತಕ್ಕಂಥ ದೇವಸ್ಥಾನಗಳು ಅಥವಾ ಶಿವನ ದೇವಸ್ಥಾನಗಳಲ್ಲಿ ಹಂಚಿ. ಅನ್ನೆಸೆಸರಿಯಾಗಿ ವಾದ ವಿವಾದಕ್ಕೆ ಇಳಿಯೋದು ಬೇಡ. ಸ್ವಲ್ಪ ಹೊಟ್ಟೆ ನೋವು ಇರ್ತಕ್ಕಂಥದ್ದು, ಗ್ಯಾಸೈಟಿಸ್ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗಡಸಿನ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀರ. ಆಹಾರ ಪಥ್ಯವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ವೃಶ್ಚಿಕ ರಾಶಿಯವ್ರಿಗೆ. ಸಾಧ್ಯವಾದರೆ ನಾನು ಹೇಳಿದಾಗೆ ವಸ್ತ್ರಗಳ ದಾನ, ಕಡಲೆಕಾಳು ಉಸ್ಲಿಗಳನ್ನು ಅಲ್ಲಿ ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ಶುಭತ್ವ, ಕಂಕಣ ಭಾಗ್ಯ ಲಭ್ಯತೆಯನ್ನು ತೋರಿಸ್ತದೆ. ವೈವಾಹಿಕ ಜೀವನದಲ್ಲಿ ಕೂಡ ಶುಭತ್ವ, ಪ್ರೀತಿಯ ಮನೋಭಾವತೆ, ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆ ಇರತಕ್ಕಂಥ ದಿನ. ಮ್ಯಾಕ್ಸಿಮಮ್ ತಮ್ಮ ಎದುರಾಳಿಯನ್ನು ಕುರಿತು ಅನಲೈಸ್ ಮಾಡ್ತಕ್ಕಂಥ ದಿನ. ಜೊತೆಗೆ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ವ್ಯಾವಹಾರಿಕವಾದಂಥ ಜ್ಞಾನ ಈ ದಿನ ಇರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ತುಂಬ ಇನ್ನು ಬೆಳೀತಕ್ಕಂಥದ್ದು ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರು ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಫಸ್ಟು ವಿಚಾರ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಕೋರ್ಟ್ ಕಚೇರಿಯ ಅಲಿದಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ.
ಶತ್ರುವಿನ ಉಪಟಳ ಇರ್ತಕ್ಕಂಥ ದಿನ, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಮೇಲುಗೈ ಸಾಧಿಸ್ತಕ್ಕಂಥದ್ದು ಬುದ್ಧಿ ಇರ್ತಕ್ಕಂಥದ್ದು ಇರ್ತದೆ. ನೀವು ಸಹಿತವಾಗಿ ಕಡಲೆಕಾಳಿನ ಪದಾರ್ಥಗಳನ್ನು ದಾನ ಮಾಡಿ, ಹಸಿರು ವಸ್ತ್ರಗಳನ್ನು ದಾನ ಮಾಡಿ, ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಗುರುವಿನ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಶುಭತ್ವ ಇರ್ತಕ್ಕಂಥದ್ದು, ಉತ್ತಮತೆ ಇರಲ್ಲ. ಇಂಟರ್ವ್ಯೂ ಫೇಸ್ ಮಾಡಬೇಕಾದ್ರೆ ಸ್ವಲ್ಪ ಭಯದ ವಾತಾವರಣ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ಹಳದಿ ಅಂದರೆ ಚಂದನವನ್ನು ಇಟ್ಕೊಂಡೋಗಿ ಖಂಡಿತ ಒಂದಷ್ಟು ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಕುಂಭರಾಶಿಯವರಿಗೆ ಗುರುವಿನ ಬಲ, ಲಾಭದ ಬಲ, ಹಾಗೆ ತಮ್ಮ ಕ್ರಿಯೇಟಿವ್ ಮೈಂಡಿಂದ ಲಾಭವನ್ನು ಮಾಡ್ತೀರಿ. ಹಾಗೆ ಮಕ್ಕಳಿಂದ ಶುಭತ್ವ ಇರ್ತಕ್ಕಂಥ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆ, ಹಾಗೆ ಧಾರ್ಮಿಕವಾಗಿರ್ತಕ್ಕಂಥ ಮನೋಭಾವತೆ, ಪ್ರೀತಿಯಲ್ಲಿ ಜಯ. ತಾವು ಟ್ರೇಡಿಂಗಲ್ಲಿ ಮಾಡ್ತಿದ್ರ ಲಾಭದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ಕುಂಭರಾಶಿಯವರಿಗೆ ಶುಭದ ದಿನ, ಒಳ್ಳೆಯದಾಗಲಿ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಜ್ಞಾನ ಅಂದರೆ ಜ್ಞಾನದ ವಿಚಾರ, ವಿದ್ ವಿದ್ಯಾಭ್ಯಾಸದ ವಿಚಾರ, ಹಣಕಾಸಿನ ವಿಚಾರ, ಮನೆಯ ವಿಚಾರದಲ್ಲಿ, ತಾಯಿಯ ವಿಚಾರದಲ್ಲಿ ಚಿಂತನೆಗಳು ಜೊತೆಗೆ ಲಾಭಗಳು ಕೂಡ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಳಿ. ಈ ದಿನ ಕೋಪಕ್ಕೆ ತಮ್ಮ ಕೈಯನ್ನು ಕೊಡಬೇಡಿ. ಈ ದಿನ ನಾನು ವಿಶೇಷವಾಗಿ ಒಂದು ಭೂಮಿ ಖರೀದಿ ಯೋಗ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅದರ ಬಗ್ಗೆ ಆಲೋಚನೆಗಳು, ಮನೆ ನಿರ್ಮಾಣವನ್ನು ಮಾಡ್ತಕ್ಕಂಥ ಆಲೋಚನೆಗಳು ಕೂಡ ತೋರಿಸ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಈ ದಿನ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ, ಹಸಿರು ವಸ್ತ್ರಗಳನ್ನು ಧಾ ಧಾರಣೆಯನ್ನು ಮಾಡ್ಕೊಳ್ಳಿ. ಖಂಡಿತ ಮೀನರಾಶಿಯವರೆಗೂ ಶುಭತ್ವ ಇರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅಡೆತಡೆಗಳು ನಿವಾರಣೆ ಆಗಬೇಕು. ಹಾಗೆ ಮುಖ್ಯವಾಗಿ ನೀವು ಹೊರಗಡೆ ಹೋಗಬೇಕು, ಯಾವುದೇ ಆದಂಥ ಒಂದು ಏನು ಈ ಅಪಶಕನಗಳಾಗಬಾರ್ದು. ನಾವು ವಾಹನದಲ್ಲಿ ಚಾಲನೆ ಮಾಡ್ತಿದ್ದೀವಿ, ಆಕ್ಸಿಡೆಂಟನ್ನು ತಪ್ಪಿಸ್ಕೋಬೇಕು. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ಮಂತ್ರ ನಿಮಗೆಲ್ಲರಿಗೂ ಗೊತ್ತಿರಬಹುದು. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪರ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ತಾವು ಮನೆಯಿಂದ ಆಚೆ ಹೋಗಿ ಮುಖ್ಯ ಕಾರ್ಯಗಳಿಗೆ ಹೋಗ್ತಾ ಇದ್ದೀನಿ, ಅಥವಾ ಭಯದ ವಾತಾವರಣ ಇದೆ, ಅಥವಾ ಅಡೆತಡೆಗಳು ಕಷ್ಟಗಳು ಕಾಡ್ತಾ ಇದೆ, ಖಂಡಿತ ಈ ಮಂತ್ರವನ್ನು ದಿನಾಲು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹನ್ನೊಂದು ಬಾರಿ, ನೂರ ಎಂಟು ಬಾರಿ, ಇಪ್ಪತ್ತೊಂದು ಬಾರಿ ಖಂಡಿತ ಶುಭತ್ವ ಆಗ್ತದೆ, ಹಾಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.